ಏ ದೆವ್ವ, ದೆವ್ವ, ನಿಂತ್ಕ, ಯಾಕೆ ಓಡೋಗ್ತಾ ಇದೀಯಾ? ಹಾಂ, ನೀನು ದೆವ್ವ ಆದಮೇಲೆ ಮನುಷ್ಯರಿಗೆ ಯಾಕೆ ಹೆದರ್ಕೊಂತ ಇದೀಯಾ? ನಿಂತ್ಕೋ, ಓಡೋಗ್ಬೇಡ.
ಅಯ್ಯೋ ದೇವ್ರೇ, ಒಳ್ಳೆ ಸವಾಸಕ್ಕೆ ಸಿಗಾಕಣ್ಣಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಯಾವುದೋ ಬ್ಯಾಟ್ ಹೊತ್ಕೊಂಡೆ ಓಡ್ಬತ್ತಾ ಇದ್ದೀನಿ. ಅಯ್ಯೋ ಅಯ್ಯೋ, ಇವನ್ ಕೈಗೆ ಸಿಕ್ಕರೆ ನನ್ನ ಇವತ್ತು ಸುಮ್ಮನೆ ಬಿಡಲ್ಲ, ಸಾಯಿಸಿ ಬಿಡ್ತಾನೋ ಏನೋ ಆ ಬ್ಯಾಟ್ನ ಹೊಡೆದಾಕಿ. ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡ್ಬಿಟ್ನಲ್ಲಪ್ಪ ನಾನು. ದೆವ್ವ ಅಂದ್ರು ಈ ನನ್ನ ಮಕ್ಳಿಗೆ ಭಯ ಇಲ್ವಾ? ಆ ಮುದ್ಕಿನೇ ಅನುಮಾನ ಪಟ್ಟಿದ್ದು. ಅಯ್ಯೋ, ನಮ್ಮ ಆಯನ್ನ ಏನ್ ಮಾಡಿದಳ ಏನೋ ಆ ಮುದ್ಕಿ. ಇವ್ ನೋಡಿದ್ರೆ ನನ್ನ ಹಿಂದೆ ಓಡ್ ಬರ್ತಾ ಇದ್ದೀನಿ. ನನಗೆ ಬೇರೆ ಅಲ್ಲಿಂದ ಓಡ್ ಬಂದು ಸುಸ್ತಾಗೇ ಬಿಡ್ತು. ಅಯ್ಯೋ ದೇವ್ರೇ, ಅಯ್ಯೋ.
ಈಗ ಬ್ಯಾಟ್ ತಗೊಂಡು ತಲೆ ಬುಲ್ಡಿಗೆ ಹಾಕ್ಬಿಡ್ತೀನಿ ನೀನೇನ ಓಡೋದ್ರೆ.
ಅಯ್ಯೋ, ನಿನ್ ಮನೆ ಕಾಯೋಗ ಹೋಗೋ. ದೆವ್ವ ಅಂದ್ರೆ ನಿನಗೆ ಭಯ ಇಲ್ವೇನು? ಏಯ್!
ನನಗೆ ಭಯ ಇಲ್ಲ, ನಿಂತ್ಕೋ. ನೀನು ಯಾಕೆ ಹೆದರ್ಕೊಂಡು ಓಡಾಡ್ತಾ ಇದೀಯಾ? ಹಾಂ, ದೆವ್ವ ಆಗ್ಬಿಟ್ಟು ಓಡೋಗ್ತಾ ಇದೆಯಲ್ಲ, ನೀನು ನಿಜವಾಗ್ಲೂ ದೆವ್ವ ಆಗಿದ್ರೆ ನಿಂತ್ಕೋ, ನಿಂತ್ಕೊಳ್ಳೆ ಏ ದೆವ್ವ.
ಅಯ್ಯೋ, ನಾನೇನೋ ನಿಂತ್ಕೊಂಡ್ರೆ ಅಷ್ಟೇ, ನನ್ನ ಬುಲ್ಡೆ ಒಡಾಕಿದ್ರು ಒಡಾಕ್ಬಿಡ್ತಾನೆ ಈ ನನ್ನ ಮಗ. ಅಯ್ಯೋ ದೇವ್ರೇ. ಏಯ್ ನಿಂತ್ಕೊಳ್ಳಿ, ಏ ದೆವ್ವ ನಿಂತ್ಕೊಳ್ರಿ. ಏಯ್, ನೀವು ಯಾವರು ಅಂತನ ಹೇಳತಕ್ಕ ನಾವು ಬಿಡಲ್ಲ, ಬುಲ್ಡ್ ಬುಳ್ಗೆ ಹಾಕ್ತೀವಿ, ಬುಲ್ಡಿ ಹೊಡೆಯುತ್ತೆ ನಿಮ್ಮಿಬ್ರದನು. ಹ್ಮ್ ಅಮ್ಮ, ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಈಗ ಬಿದ್ರ ಇಬ್ರುನು? ಹಾ, ಎದ್ದೇಳ್ರಿ ಮ್ಯಾಕೆ. ಏ ದಿವ್ವಗುಳ, ಎದ್ದೇಳ್ರಿ. ಯಾವಳೆ ನೀನು? ಹಾ, ಯಾವಳ್ರಿ ನೀವೆಲ್ಲನ? ನಮ್ಮನ್ನ ಎದುರ್ಸಕ್ ಬಂದಿದ್ದೀರಾ ದೆವ್ವದ ವೇಷ ಹಾಕೊಂಡು? ಹಾ, ಹಾಕಲ್ಲ. ಇನ್ನ ಏನ್ ನೋಡ್ತಾ ನಿಂತಿದ್ಯಾ? ಹಾಕೋ. ಅಮ್ಮ, ಅಮ್ಮ, ಹೊಡಿಬೇಡಿ, ಹೊಡಿಬೇಡಿ. ಅಯ್ಯೋ, ಏ ಜುಂಜ, ಏ ಜುಂಜ, ಹೊಡಿಬೇಡ್ವೋ. ಏ ಈ ಮುದ್ರಂಗಜ್ಜಿ, ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡ.
ಹೊಡಿಬಾರ್ದಾ? ಯಾರು ನೀವು? ಹಾಂ, ಇದೇನಿದು ನಿಮ್ಮ ವೇಷ? ಮೊದಲು ವೇಷ ಬಿಚ್ಚಾಕ್ರಿ. ಹಾಂ, ನಮ್ಮನ್ನೇ ಎದುರ್ಸಕ್ಕೆ ಬಂದಿದ್ದೀರಾ ದೆವ್ವದ ಥರ ಬಂದ್ಬಿಟ್ಟು? ಹಾಂ.
ಅಮ್ಮ, ಅಮ್ಮ, ನನ್ನ ಕೈಲಾಗಲ್ಲ. ಬಿಚ್ಚಿ ಎಸ್ದು ಬಿಡಮ್ಮ ಇದನ್ನ. ಅಯ್ಯೋ, ಆಗ್ತಿಲ್ಲ. ಎದ್ದಾಳ್ರೆ. ಏ ಲೌಡೇರ, ಯಾವಳೆ ನೀವು? ಎದ್ದಾಳ್ರಿ. ಇನ್ನೂ ಬಿತ್ಕೊಂಡು ಒಳ್ಳಾಡ್ತಾ ಇದ್ದೀರಾ? ಓಹೋ, ನೀವು ಎದುರಿಸ್ತಾ ಇಡ್ಕಿ ಎದ್ರಕೊಂಡ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೀರಿ ಏನ್ ನಮ್ಮನ್ನ? ಹಾ? ನಾವು ಹಳ್ಳಿಲಿ ಮುದ್ದೆ ತಿನ್ಕೊಂಡಿರೋರು ಜನ. ಅಷ್ಟು ಸುಲಭನಾಗಿ ಇದ್ದೇವ ಅಂತ ಎದುರಿಸ್ಬಿಟ್ಟು ನಮ್ಮ ಹತ್ರ ದೋಚ್ಕೊಂಡು ಹೋಗಕ್ಕಾಗಲ್ಲ ನಿಮ್ಮಿಂದನ. ಹಾ, ಎದ್ದಾಳ್ತಿರೋ ಇನ್ನ ಬಿಡ್ಬೇಕೋ ನಾಲ್ಕ? ಏ ಮಾಯಾ, ಏ ಜಯಮ್ಮ, ನೀವಿಬ್ರು ಏನ್ರಿ? ನಿಮ್ಗೇನೆ ಬಂದಿತ್ತು ಒತ್ತು? ಯಾಕೆ ಹಿಂಗ್ ದೆವ್ವದ ವೇಷ ಹಾಕೊಂಡು ಯಾಕೆ ಹಿಂಗ್ ಎದುರ್ಸಕ್ ಬಂದಿದ್ದೀರಾ? ಹಾ? ಯಾಕೆ ರೀ ನಮ್ಮನ್ನ ಎದುರ್ಸಕ್ ಬಂದ್ರಿ? ಹಾ? ಏ ಮಾಯಾ, ಏನಾಗಿತ್ತು ನಿನಗೆ? ಹಾ, ತಲೆಗಿರ ಕೆಟ್ಟೈತಾ ಹೆಂಗೆ ನಿಮ್ಮಿಬ್ರಿಗೂ? ಹಾ, ಯಾಕೆ ನಮ್ಮಿಬ್ರು ಹಿಂಗೆ ಎದುರಿಸಿದ್ರಿ ದೆವ್ವ ಅಂತಾನ? ಹಾ, ಇನ್ನೊಂದ್ ನಾಲ್ಕು ಬಿಟ್ಟಿದ್ರೆ ಇಲ್ಲೇ ಸತ್ತೇ ಹೋಗ್ತಿದ್ರಲ್ಲೇ ನೀವಿಬ್ರು. ನಾವು ಯಾವಳು ಏನೋ ದೆವ್ವದ ವೇಷ ಹಾಕೊಂಡು ನಮ್ಮನ್ನ ಎದುರ್ಸಕ್ ಬಂದೇವ್ರೆ ಅಂತ ನಾವು ತಿಳ್ಕೊಂಡಿದ್ರೆ ನೀವಿಬ್ರೇ ಬಂದಿದ್ದೀರಲ್ಲೇ. ಹಾ, ಏನೇ ಆಗಿತ್ತು ನಿಮಗೆ? ದೊಡ್ಡ ರೋಗ? ನಮ್ಮನ್ನ ಯಾಕೆ ಎದುರ್ಸಕ್ ಬಂದಿದ್ದೀರಾ? ಹಾ, ಬೊಗಳಿರಿ. ಅಯ್ಯೋ ಮುದ್ರಂಗಜ್ಜಿ, ನಾನು ಮಾಯನು ಸುಮ್ಮನೆ ನಿಮ್ಮನ್ನ ಆಟ ಆಡ್ಸೋಣ, ಎದ್ರಕಂತಿರೋ ಇಲ್ವಂತ ನೋಡೋಣ ಅಂತ ದೆವ್ವದ ವೇಷ ಹಾಕೊಂಡು ಬಂದ್ವಿ ಎದ್ರಸಕ್ಕೆ ಅಂತನ. ಆದ್ರೆ ನೀವು ಎದ್ರಕಂಬ್ಲಿಲ್ಲ, ನಮ್ಮನ್ನೇ ಎದುರಿಸ್ಬಿಟ್ರಿ. ಅಯ್ಯೋ, ನಮ್ಮನ್ನ ಕ್ಷಮಿಸ್ಬಿಡಿ. ಅಯ್ಯೋ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗಿದ್ರೆ ನಮ್ಮ ಚಟ್ನಿ ಮಾಡ್ಬಿಡ್ತಿದ್ರಲ್ಲ, ಇಬ್ರು ಸೇರ್ಕೊಂಡು ದೊಣ್ಣೆ ಹಿಡ್ಕೊಂಡು ಬಂದಿದ್ದೀರಲ್ಲ. ಹಾ, ಅಯ್ಯಪ್ಪ, ಅಲ್ಲ ನಿಮ್ಗೇನ್ ಭಯನೇ ಆಗ್ಲಿಲ್ವಾ ದೆವ್ವ ಅಂದ್ರೆ? ಹಾ, ಹಿಂಗ್ ದೆವ್ವದಿಂದನೇ ಓಡಿಸ್ಕೊಂಡ್ ಬಂದಿದ್ರೆ ದೊಣ್ಣೆ ಹಿಡ್ಕೊಂಡು? ಆ ಆಟ ಆಡ್ಸಕ್ಕೆ ಎದ್ರಕೊಂತಾರೋ ಇಲ್ವೋ ಅಂತ ನೋಡಕ್ಕೆ ನೋಡಕ್ಕೆ ಈ ತರ ಅವತಾರ ಮಾಡ್ತಾರೇನೆ ಜಯಮ್ಮ? ಹಾ, ಈ ಮನೆ ಬಿಟ್ಟು ಹೋಗ್ರಿ, ಈ ಮನೆಗೆ ಇರಬೇಡ್ರಿ ಅಂತ ಹೇಳ್ತಾ ಇದ್ರಿ ಇಬ್ರು ಸೇರ್ಕೊಂಡು, ಯಾಕೆ? ಹಾ, ಅಯ್ಯೋ ಅತ್ತೆ, ಅದು ನೀವು ಹಿಂಗ್ ಹೇಳಿದ್ರೆ ಏನಂತೀರ, ಅದಲ್ಲಿ ಮನೆ ಬಿಟ್ಟು ಹೋಗ್ತಿರೋ ಇಲ್ವೋ ಅಂತ ನಾ ಚೆಕ್ ಮಾಡಕ್ ಹಂಗಂತ ಹೇಳಿದ್ವಿ ಅಷ್ಟೇನೆ. ಹಾ, ನಿಮಗೆ ಧೈರ್ಯ ಐತೋ ಇಲ್ವೋ, ಈ ಮನೆಗೆ ನಿಮ್ಮಿಬ್ರನ್ನೇ ಬಿಟ್ಟೋದ್ರೆ ಹೆಂಗ್ ನೋಡ್ಕೊಂತೀರಾ ದೆವ್ವ ಪವ್ವ ಅಂತ ಹೇಳಿ ಎದ್ರಕೊಂಡು ಓಡೋಗ್ತಿರೋ ಏನೋ ಅಂತ ನಾ ಚೆಕ್ ಮಾಡಕ್ಕೆ ಈ ತರ ಎಲ್ಲ ಮಾಡಿದ್ವಿ, ಟೆಸ್ಟ್ ಮಾಡಕ್ಕೆ ಅಷ್ಟೇನೆ. ಹಾ, ನಾವು ನಿಜವಾಗ್ಲೂ ನಿಮ್ಮನ್ನ ಎದುರಿಸ್ಬೇಕು ಅಂತ ಎದುರಿಸ್ತಾ ಇಲ್ಲ ಅತ್ತೆ. ಹಾ, ನಮ್ಮನ್ನ ನಂಬ್ರಿ. ಆಹಾಹಾಹಾ. ಅತ್ತೆ ಅತ್ತೆ ಎಂಬುದು ಇವಾಗ ಬಂತೇನೆ? ಇಷ್ಟ ದಿನ ಮುದ್ಕಿ ಮುದ್ಕಿ ಅಂತಿದ್ದೆ, ಈಗ ಅತ್ತೆ ಅಂತ ಇದೀಯಾ ಸಿಗಾಕಂಡ ತಕ್ಷಣ. ನನಗೆ ಗೊತ್ತಿದೆ, ನಾನು ಈ ಮನೆಗಿರೋದು ಇಷ್ಟ ಇಲ್ಲ, ಅದಕ್ಕೆ ನಮ್ಮನ್ನು ಓಡಿಸ್ಬಿಟ್ಟು ನೀವು ಏನೋ ಬೇರೆ ಏನೋ ಪ್ಲಾನ್ ಆಗ್ತಾ ಇದ್ದೀರಾ ಅನ್ಸುತ್ತೆ ತಾಯಿ ಮಗಳನ್ನು. ಹಾ, ನನ್ನ ಮಗನ್ನು ನನ್ನನ್ನು ಎದುರಿಸಿ ಇಲ್ಲಿಂದ ಓಡಿಸ್ಬೇಕು ಅಂತ ತಿಳ್ಕೊಂಡಿದ್ದೀರೇನು? ಹಾ, ಅಲ್ಲ, ನೀವಾಗಿ ನೀವು ಅಳಕ್ ಬಿದ್ದು ಮದ್ವೆ ಆಗಿ ಈಗ ನನ್ನ ಮಗನ್ ನನ್ನಿಂದ ದೂರ ಮಾಡಿ ಈಗ ನನ್ನೇನೆ ಈ ಮನೆಯಿಂದ ಓಡಿಸ್ಬೇಕು ಅಂತ ತಿಳ್ಕೊಂಡಿದ್ದೀರೇನ್ರಿ? ಹಾ, ಓಹೋ, ದೆವ್ವ ದ್ವೇಷ ಹಾಕಿ ಬಂದೇವ್ರು, ದೆವ್ವ ದ್ವೇಷನ ಎದ್ರಿಕೊಂಡು ಮನೆ ಬಿಟ್ಟು ಹೋಗ್ತೀವಿ ಅಂತಾನ. ಹಾ, ಏ ಜಯ್ಯಿ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಹೋಗಂಗಿದ್ರೆ ನಾನು ನನ್ನ ಮಗ ಸೊಸೆ ಮೂವರು ಒಟ್ಟಿಗೆ ಹೋಗಂಗಿದ್ರೆ ಹೋಗ್ತೀವಿ, ಇಲ್ದಿದ್ರೆ ಈ ಮನೆಗೇನೆ ಇರೋದು. ಹಾ, ಅದೇನ್ ಮಾಡ್ತೀಯೋ ನೋಡೇ ಬಿಡೋಣ. ಹಾ, ಏ ಮಾಯಾ, ನೀನ್ ತಿಳ್ಕೊ, ನನ್ನ ಮಗನ ಜೊತೆಗೆ ನೀನ್ ಬರ್ಲೇಬೇಕು. ನಾವು ಮನೆ ಬಿಟ್ಟು ಹೋದ್ರೆ, ಇಲ್ದಿದ್ರೆ ನಾವು ಹೋಗಲ್ಲ ಯಾವುದೇ ಕಾರಣಕ್ಕೂ. ಹಾ, ಇದೇನಪ್ಪ ಇದು, ನಾನು ಇವ್ರನ್ನಿಬ್ರು ಮನೆಯಿಂದ ಆಚೆಗೆ ಕಳಿಸಿ ನಾನು ಇನ್ನೇನೋ ಪ್ಲಾನ್ ಮಾಡ್ಕೊಂಡು ನನಗೆ ಸರಿಯಾಗಿರೋಂಥ ಒಬ್ಬ ಒಳ್ಳೆ ಹುಡುಗನ ಮದುವೆ ಆಗೋಣ ಅಂತ ನಾನು ಅಂದ್ಕೊಂಡಿದ್ರೆ ನಾನು ಇವ್ರ ಜೊತೆಗೆ ಹೋಗ್ಬೇಕಂತೆ. ಇದೇನಪ್ಪ ಪಜೀತಿ, ಈಗ ಏನು ಮಾಡೋದಪ್ಪ? ಅಯ್ಯೋ ಮಾಯಾ, ಏನೇ ಇದು, ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲೇ.
ಅತ್ತೆ, ನೀವು ಯಾವುದೇ ಕಾರಣಕ್ಕೂ ನನ್ನ ನಮ್ಮ ಅಮ್ಮನೂ ಈ ಮನೆಯಿಂದ ಬಿಟ್ಟು ಕಳ್ಸೋಕ್ಕೆ ಸಾಧ್ಯ ಇಲ್ಲ. ನಾವು ಯಾವ ದೆವ್ವ ಅಂದರೂ ಎದ್ರಕೊಂಡು ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ಹಾಂ, ನಾವೇನಾದರೂ ಮನೆ ಬಿಟ್ಟು ಹೋಗ್ಬೇಕು ಅಂದರೆ ಮಾಯಾನು ನನ್ನ ಜೊತೆಗೆ ಬರಬೇಕು ಅಷ್ಟೇನೆ. ಹಾಂ, ತಿಳ್ಕೊಳ್ರಿ ಮೊದಲು. ಹಿಂಗೆಲ್ಲ ಎದುರಿಸಿರೆ ನಾವು ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ. ಅದೇನು ಮಾಡ್ತೀರೋ ನೋಡೇ ಬಿಡೋಣ. ಹಾಂ, ನಾನೇನೋ ಹೊಸ ಕಾದ್ಕೊಂಡು ಹಾಲು ಹಾಕೊಂಡು ದುಡ್ಡು ಸಂಪಾದನೆ ಮಾಡಿಕೊಡ್ತಾ ಇದ್ದೀನಿ. ನನ್ನೇ ಮನೆಯಿಂದ ಆಚೆಗೆ ಹಾಕ್ಸ್ಬೇಕು ಅಂತ ದೆವ್ವದ ವೇಷ ಹಾಕಿ ಬಂದಿದ್ದೀರಾ ನೀವಿಬ್ರು. ಹಾಂ.
ಅಯ್ಯೋ ಅಳಿಯಂದ್ರೆ, ನಮ್ಮಿಬ್ರಿಗೂ ನಿಮ್ಮಿಬ್ರು ಮನೆಯಿಂದ ಆಚೆಗೆ ಓಡಿಸ್ಬೇಕು ಅನ್ನೋದಿರ್ಲಿಲ್ಲ. ನಾವ್ ಹೇಳಿದ್ವಲ್ಲ ನೀವು ಎಷ್ಟು ಧೈರ್ಯವಂತರು ಅಂತ, ನಾ ಚೆಕ್ ಮಾಡಕ್ ಹಿಂಗೆಲ್ಲ ಮಾಡಿದ್ವಿ ಅಷ್ಟೇನೆ. ಅದ್ ಬಿಟ್ರೆ ನಿಮ್ಮನ್ನ ಮನೆ ಬಿಟ್ಟು ಓಡಿಸೋ ಅಂತದ್ದೇನು ಇಲ್ಲ ನಮ್ಗೆ. ನಾವ್ಯಾಕೆ ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ಲಿ, ನಮ್ಮನ್ನ ನಂಬ್ರಿ. ಹಾ, ಅಯ್ಯೋ ಯಪ್ಪ, ನನ್ ಸ್ವಲ್ಪ ಹೊತ್ತು ಏನಾದ್ರೂ ಇದ್ದಿದ್ರೆ ನಮ್ ಜೀವನೇ ಹೋಗ್ತಿತ್ತೋ ಏನೋ. ಅಯ್ಯೋ, ಸದ್ಯ ಬದುಕಿದ್ವಲ್ಲ. ಅಯ್ಯೋ, ನೀವಿಬ್ರು ತುಂಬಾ ಧೈರ್ಯವಂತರಪ್ಪ, ನೀನು ನಿಮ್ಮಮ್ಮನೂ. ಹಾ ಅಮ್ಮ, ಏನಂತ್ಕೊಂಡಿದ್ಯಾ ಹಳ್ಳಿ ಮುಖ ಉಳ್ಳಿ ಸಾರು ಅಂದ್ರೆ? ಹಾ, ಮುದ್ದೆ ಬಸ್ಸಾರು ಉಂಡು ಬೆಳೆದಿರೋ ದೇಹ ಇದು. ಹಾ, ಅಷ್ಟು ಸುಲಭನಾಗಿ ಯಾ ದೆವ್ವಪ್ಪ ಅವಕ್ಕೆ ಎದ್ರಕೊಂಡವ್ರಲ್ಲ. ನಾವು ರಾತ್ರಿ 12 ಗಂಟೆಗೆ ನೀರಿಕ್ಕಕ್ ಹೋಗೋರು. ರಾತ್ರಿ ಎಲ್ಲ ನಾ ಸಸಿ ಹಾಕಿ ಬಂದಿರೋಳು ನಾನು ನಮ್ಮ ಹೊಲ್ದಾಗೆ. ಹಾ, ಅಂತದ್ರಾಗೆ ಈ ದೆವ್ವಪ್ಪ ಅವಕ್ಕೆಲ್ಲ ನಾ ಎದಕ್ಕೊಂಬಿಡ್ತೀವ? ಹಾ, ಎದ್ದಾಡ್ರಿ ಮೇಕೆ, ಇನ್ನ ಏನ್ ಕುಕ್ಕೊಂಡಿದ್ರೆ ಇಲ್ಲೇನೆ ಎದ್ದಾಡ್ರಿ. ಅಯ್ಯೋ ಅತ್ತೆ, ನಾವ್ ಮಾತು ನೀವು ಯಾಕೆ ನಂಬ್ತಾ ಇಲ್ಲ? ನಿಮ್ಮ ಮೇಲೆ ನನ್ಗೆ ಯಾವ ದ್ವೇಷನೂ ಇಲ್ಲ. ನಿಮ್ಮ ಮಗುನ ಮದುವೆ ಆಗಿರೋದು ನನಗೂ ಖುಷಿ ಐತೆ. ಆದ್ರೆ ಆಹಾ, ಖುಷಿ ಐತಂತೆ ಖುಷಿ. ಮತ್ತೆ ಯಾಕೆ ಮೊನ್ನೆ ಫಸ್ಟ್ ನೈಟ್ ಮಾಡಬೇಕು ಅಂದ್ರೆ ಯಾಕೆ ಬೇಡ ಬೇಡ ಅಂತದ್ದೆ? ನನಗಿಷ್ಟ ಇಲ್ಲ ನನಗಿಷ್ಟ ಇಲ್ಲ ಅಂತಿದ್ದೆ. ಹಾ, ಏನು ಗಂಡನ ಜೊತೆಗೆ ಫಸ್ಟ್ ನೈಟ್ ಮಾಡ್ಕೊಂಡೆ ಇನ್ನೇನು ಬೇರೆಯವ್ರ ಜೊತೆ ಮಾಡ್ಕೊಂಬಕ್ಕಾಗುತ್ತೇನಿ? ಹಾ, 6 ತಿಂಗಳಾಯ್ತಲ್ಲ ನೀವಿಬ್ರು ಮದುವೆ ಆಗಿ, ಇದುವರೆಗೂ ಏನು ನಡೆದಿಲ್ಲ. ಹಾ, ಇನ್ನೊಂದು ವರ್ಷದೊಳಗೆ ನನಗೆ ಮೊಮ್ಮಗನ್ ಕೊಡಬೇಕು ನೀನು. ಹಾ, ಹಿಂಗ್ ದೂರ ದೂರ ಇದ್ರೆ ಎಲ್ಲಿಂದ ಬರುತ್ತೆ ಮಗು? ಹಾ.
ಹಾಂ, ಕೇಳಮ್ಮ ಹಂಗೆ. ಹತ್ರ ಸೇರ್ಸಲ್ಲ ಅವಳು. ಹಾಂ, ಅವಳೇ ಬೇರೆ ಮನೆ ಕಂಬ್ತಾಳೆ, ನಾನೇ ಬೇರೆ ಮನೆ ಕಂಬ್ತೀನಿ. ಈಗ ನೋಡಿರೆ ದೆವ್ವದ ಥರ ನಾಟಕ ಮಾಡ್ಕೊಂಡು ಎದುರಿಸಿ ಮನೆ ಬಿಟ್ಟು ಓಡ್ಸೋಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಇಬ್ರು ತಾಯಿ ಮಗಳು. ಹಾಂ.
ಹಾ, ಹೇಳೆ ಹೇಳು, ಗಂಡ ಹೆಂಡತಿ ಅಂದಮೇಲೆ ಒಂದೇ ರೂಮ್ನಾಗ ಮನಿಕಬೇಕು. ಮದ್ವೆ ಆದಾಗಿಂದನ ಗಂಡನ ಜೊತೆಗೆ ನೀನು ಎಷ್ಟು ದಿನ ಮನಿಕೊಂಡಿದ್ಯೆ? ಹಾ, ಅಯ್ಯೋ ಅತ್ತೆ, ನನಗೆ ಈಗಲೇ ಮಕ್ಳು ಗಿಕ್ಳು ಏನು ಬೇಡ, ಅದಕ್ಕೆ ನಾನು ದೂರ ಮನಿಕೊಂಬದು ಗೊತ್ತಾ? ನನಗೆ ನಿಮ್ಮ ಮಗ ಅಂದ್ರೆ ಇಷ್ಟನೇ. ಸುಮ್ಮನೆ ಈಗಲೇ ಮಕ್ಳು ಗಿಕ್ಳು ಮಾಡ್ಕೊಂಡ್ರೆ ನನಗೆ ನಮ್ಮ ಮೇಕಪ್ಪು ಎಲ್ಲ ಮಾಡ್ತಾ ಇದ್ದೀನಲ್ವಾ ಬ್ಯೂಟಿ ಪಾರ್ಲರ್, ಅದಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ಅಷ್ಟೇನೆ, ಇನ್ನೇನು ಇಲ್ಲ. ನನಗೂ ಇಷ್ಟನೇ ಅವರು. ನಮ್ಮನ್ನು ಬಿಟ್ಬಿಡ್ರಿ, ನಡೀರಿ ಮನೆ ಹತ್ರ ಹೋಗೋಣ. ಅಮ್ಮ ನಡಿಯಮ್ಮ ಹೋಗೋಣ. ನಡಿಯಮ್ಮ ಮಯ್ಯ. ಹೌದು ಕಣ್ಮುದ್ರಂಗಜ್ಜಿ, ನನ್ನ ಮಗಳಿಗೂ ಇಷ್ಟನೇ, ಆದರೆ ಈಗಲೇ ಮಗು ಬೇಡ ಅಂತ ಹಿಂಗೆ ಮಾಡ್ತಾ ಇದ್ದಾಳೆ ಅಷ್ಟೇನೆ. ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ, ಇನ್ನು ಸ್ವಲ್ಪ ದಿನ ಹೋಗ್ಲಿ, ಅವಳ್ದು ಏನೋ ಕೆರಿಯರ್ ಮಾಡ್ಕೋಬೇಕಂತೆ, ಆಮೇಲೆ ಮಗುಗಿಗೂ ಎಲ್ಲ ನಾ ಎತ್ತು ಕೊಡ್ತಾಳೆ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನಡಿ ಈಗ ಮನೆ ಹತ್ರ. ಹಾ, ನಡಿಯಮ್ಮ ಮಾಯ. ಅಯ್ಯೋ ಸೊಂಟ ಅಮ್ಮ, ಕಾಲು ನೋಯು ಅಪ್ಪ. ಆಹಾ, ಸೊಂಟ ನೋವು ಕಾಲು ನೋವು, ಕೆರಿಯರ್ ಮಾಡ್ಕೋಬೇಕಂತೆ. ಕೆರಿಯರು ಬೇಡ ಗಿರಿಯರು ಬೇಡ. ನಾಳೆಯಿಂದ ನನ್ನ ಮಗ ನೀನು ಒಂದೇ ರೂಮ್ನಾಗೆ ಮನಿಕಬೇಕು. ಹಾ, ಏ ಜಯಮ್ಮ, ನಿನಗೆ ಹೇಳ್ತಾ ಇದ್ದೀನಿ, ನೀನೇನಾದ್ರೂ ಬೇರೆ ಬೇರೆ ಮನಗಿಸ್ದೆ ನಿನ್ನ ಮಗಳು ನಿನ್ ಜೊತೆ ಕರ್ಕೊಂಡೋದೆ ನಾನು ಸುಮ್ಮನಿರಲ್ಲ. ಹಾ, ಆಯ್ತಮ್ಮ ಆಯ್ತು, ನಿಮ್ಮ ಸೊಸೆ ನಿನ್ನ ಮಗ ಇಬ್ರು ಜೊತೆಗೇ ಇರ್ತಾರೆ. ನಡೀರಿ, ಈಗ ನಮಗೆ ಸುಸ್ತಾಗ್ತೈತೆ, ನಡಿಯಕ್ಕಾಗ್ತಾ ಇಲ್ಲ, ಮನೆ ಹತ್ರ ಹೋಗೋದ. ಅಯ್ಯೋ ದೇವ್ರೇ. ಏ ಮಾತು ನೆನಪಿನಲ್ಲಿ ಇಟ್ಕೋಬೇಕು. ಏನೇ ತಿರುಗಿ ಏನಾದ್ರೂ ಅದು ಇದು ಅಂತ ಕತೆ ಹೊಡೆದೆ ಏನು ಇಲ್ಲ, ನಾವು ಸುಮ್ಮನಿರಲ್ಲ. ಹಾ, ಏನು ಏನ್ ಮಾಡ್ತೀರಾ? ಹಾ, ನಮ್ಮನೆಗೆ ಬಂದು ನಮ್ಮ ಮೇಲೆ ಜೋರ್ ಮಾಡ್ತೀರಾ? ನೀವು ತಿಂತಾ ಇರೋದು ಬಿಟ್ಟಿ ಕೂಳು ನಮ್ಮನೆಗೆ ಬಂದು. ಹಾ, ಅಂತದ್ರಾಗೆ ನಮ್ಮ ಮೇಲೇನೆ ದೌರ್ಜನ್ಯ ಮಾಡಂಗಿಲ್ಲ. ನಾವು ಏನೋ ಟೆಸ್ಟ್ ಮಾಡಕ್ಕೆ ಮಾಡಿದ್ದು ಅಂತ ಹೇಳ್ದಂಗೆಲ್ಲನ ಅಗಲಾಗ್ಲ ಇನ್ನು ಮಾತೇ ಆಡ್ತಾ ಇದೀರಲ್ಲ, ಸುಮ್ಮನೆ ನಡೀರಿ. ಹಾ, ಜಾಸ್ತಿ ಮಾತ್ ಬೇಡ.
ಏನೇ ಏನು? ಹಾ, ನನ್ನ ಮಗ ಸಾಕಾಯ್ತಾ ಇಲ್ವಾ? ಹಾ, ದಿನ ಹಾಲು ಕರ್ದಾಕಿ ಡೈರಿಗೆ ಹಾಕಿ ದುಡ್ಡು ತಂದು ಕೊಡ್ತಿಲ್ವಾ? ಏನ್ ಪುಕ್ಸಟ್ಟೆನಾ ನಾವಿಬ್ರು ತಿಂತಾ ಇರೋದು? ಹಾ, ಓಹೋ, ಏನೋ ಹೇಳ್ತಾ ಇದ್ದಾಳೆ ಪುಸ್ತಕ ಪುಕ್ಸಟ್ಟೆ ಉಂಬಕ್ಕೆ ಇಕ್ತಾಳೆ ಅಮ್ಮಂಗೆ. ಪುಕ್ಸಟ್ಟೆ ನೀನ್ ಎಲ್ಲಿಕ್ತೀಯ? ಹಾ, ನನಗೆ ಗೊತ್ತಿಲ್ವಾ ನೀನು ಬುದ್ಧಿ ಏನು ಅಂತಾನ? ಬಂದಿಷ್ಟು ತಿಂದಾಗೆ ನೀನು ಎಂತವಳು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ನಡೀರಿ ನೀವು ಮೊದಲು ಮಂತಕ್ಕೆ. ಸರಿ ಸರಿ ಆಯ್ತು. ಈಟತ್ತಾಗ ಯಾಕೆ ಹಿಂಗೆ ಬಾಯ್ ಮಾಡ್ತೀಯ? ಆಮೇಲೆ ಯಾರನ್ನ ಎದ್ಗಿದ್ ಬಂದ್ಗಿಂದರು ಇದ್ಯಾಕಪ್ಪ ಹಿಂಗೆ ಅಂತಾನ, ಯಾರನ್ನ ಕಳ್ರು ಬಳ್ರು ಬಂದೇವ್ರೇನೋ ಅಂತ ನಮ್ಮೂರರೆಲ್ಲ ಆಮೇಲೆ ದೊಣ್ಣೆ ಹಿಡ್ಕೊಂಬಂದು ಒದ್ಗಿದ್ದಾರು. ನಡಿಯಮ್ಮ ಹೋಗೋಣ, ಎದ್ದಾಗ ನೋಡ್ಕೊಂಬನ. ಅಯ್ಯೋ ಹೌದಮ್ಮ, ಬಾ ಹೋಗೋಣ. ಬಾರ ಜಗ್ಗು, ನೀನ್ ಯಾಕೆ ಅಲ್ಲಿ ನಿಂತ್ಕೊಂಡಿದ್ಯಾ? ಬಾ ಹೋಗೋಣ, ಮನೆ ಸೇರ್ಕೊಂಬನ. ನೋಡ್ದ ತಾಟ್ಗಿತ್ತೇರಿ ಇಬ್ರು ತಾಯಿ ಮಗಳು ನಮ್ಮನೆ ದೆವ್ವ ಅಂತ ಎದರ್ಸಕ್ ಬಂದೇವ್ರಿ. ಹಾ.
ಹೌದಮ್ಮ, ನನಗೂ ಆಶ್ಚರ್ಯ ಆಯಿತು ಇವರಿಬ್ರು ನೋಡಿ. ಇವರಿಬ್ರು ಯಾಕೆ ಹಿಂಗೆ ದೆವ್ವ ಅಂತಾರ ನಮ್ಮನ್ನ ಎದುರ್ಸಕ್ಕೆ ಬಂದೇವ್ರೆ ಅಂತಾನ. ಹಾಂ.
ಇನ್ಯಾತ್ಕೋ ಅಲ್ಲ, ನಾವೀ ಮನೆಗಿರೋದು ಇಕ್ಕಟ್ಟಾಗ್ಬಿಟ್ಟೈತೆ ತಾಯಿ ಮಗಳಿಗೆ, ಅದಕ್ಕೆ ಮನೆ ಬಿಟ್ಟು ಹೋಗ್ಲಿ ಅಂತ ಎದರ್ಸಕ್ ಬಂದಿರ್ಬೇಕು ಅಷ್ಟೇನೆ. ಬಾ, ಮೇಲೆ ಎದ್ರಕಮದ್ ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.